ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂತ ಅಂದರೆ, ಈ ಥರ ಸಿಂಪಲ್ಲಾಗಿರೋ ಬಳೆಯಿಂದ ನೀವು ಯಾವ್ಯಾವ ಥರ ಡಿಸೈನಾಗಿ ಗೋಲ್ಡನ್ ಕಲರ್ ಬಳೆ ಸೇರಿಸಿ ಹಾಕೋಬೋದು ಅಂತ ಅಂದರೆ ಯಾವ ಥರ ಹಾಕೋಬೋದು ನಾನು ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಯಾವ ಡಿಸೈನ್ಗೆ ಈ ಥರ ಮ್ಯಾಚ್ ಮಾಡ್ಬೋದು ಅಂತ ಅಂದರೆ, ಫಸ್ಟ್ನೇ ಸ್ಟೆಪ್ ಯಾವುದು ಅಂತಂದರೆ, ಫಸ್ಟ್ ಡಿಸೈನ್ ಬಂದು ನಾವು ಗೋಲ್ಡನ್ನ ಮ್ಯಾಚ್ ಮಾಡಿ ಈ ರೀತಿಯಾಗಿ ಹಾಕೊಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬಳೆ ತೊಗೊಂಡು ನೀವು ಬೇಕಾದರೆ ಈ ಥರ ಸೆಲೆಕ್ಟ್ ಮಾಡಿ ಹಾಕೊಬೋದು. ನಾನು ಕೈಗೆ ಹಾಕೊಂಡು ತೋರಿಸ್ತೀನಿ. ಈ ರೀತಿಯಾಗಿ ಫಸ್ಟ್ನೇ ಸ್ಟೆಪ್ ಈ ಥರ ಮಾಡ್ಕೊಬೋದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಚೆನ್ನಾಗಿದೆಯಾ? ನೆಕ್ಸ್ಟ್ ಯಾವುದು ಅಂತ ಅಂದರೆ, ನೆಕ್ಸ್ಟ್ ಈ ರೀತಿಯಾಗಿ ಈ ಥರ ಮಾಡ್ಕೊಬೋದು. ನೆಕ್ಸ್ಟ್ ಸ್ಟೆಪ್ ನೋಡಿ, ಈ ಥರ ಬೇಕಾದರೂ ಸಿಂಪಲ್ ಆಗಿರೋ ಡಿಸೈನಿಂದ ನಾವಿಷ್ಟು ಗ್ರ್ಯಾಂಡಾಗಿ ಕಾಣೋ ಥರ ನಾವು ಬಳೆನ ತಗೊಂಡು ಈ ಥರ ಡಿಸೈನ್ ಮಾಡ್ಕೊಬೋದು. ನಾನು ಕೈಗೆ ಹಾಕೊಂಡು ತೋರಿಸ್ತೀನಿ ನೋಡಿ, ಇದನ್ನು ತುಂಬ ಚೆನ್ನಾಗಿದೆ. ಈ ಥರ ನಾವು ಹಾಕೊಬೋದು. ತುಂಬ ಚೆನ್ನಾಗಿದೆ ಬಳೆ ಇದು. ಈ ಥರ ಡಿಸೈನೆಲ್ಲ ಸಖತ್ತಾಗಿ ಕಾಣಿಸ್ತೈತೆ. ನೆಕ್ಸ್ಟು ಈ ಥರನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದರಿಂದ ಎಷ್ಟೆಲ್ಲ ಹಾಕೊಬೋದು ನಾವು ಒಂದು ಡಜನ್ ಬಳೆಯಿಂದ. ಈ ಥರ ಸ್ಟೆಪ್ ನೋಡಿ, ಇದನ್ನು ಕೈಗೆ ಹಾಕೊಂಡು ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಈ ಥರ ಡಿಸೈನನ್ನು, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಕೈಗೆ. ನೀವು ಬೇಕಾದರೂ ತೊಗೊಂಡು ಈ ಥರ ಸಿಂಪಲ್ಲಾಗಿ ಹಾಕ್ಕೊಳ್ರಿ, ಚೆನ್ನಾಗಿ ಕಾಣಿಸುತ್ತೆ ಮ್ಯಾಚ್ ಮಾಡಿ. ಯಾರಿಗೆ ಐಡಿಯಾಸ್ ಇರಲ್ಲ ಅವರಿಗೆ ಇದು ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು ಈ ಥರ ಹಾಕ್ಕೊಳ್ಳಿ. ಈ ಥರ ನೋಡಿ ಡಿಸೈನು ತುಂಬ ಚೆನ್ನಾಗಿದೆ. ಇದನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೈಗೆ ಹಾಕೊಂಡು ತೋರಿಸ್ತೀನಿ ನಾನು ನೋಡಿ. ಈ ಡಿಸೈನು ಮಸ್ತಾಗಿ ಕಾಣಿಸ್ತೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇದು ಚೆನ್ನಾಗಿದೆ. ಈ ಥರನೂ ಹಾಕೊಬೋದು ಸಿಂಪಲ್ಲಾಗಿ. ಆ್ಯಂಡ್ ನೆಕ್ಸ್ಟ್ ಈ ಥರನೂ ನೀವು ಟ್ರೈ ಮಾಡ್ಬೋದು ನೋಡಿ. ಒಂದೇ ಒಂದು ಸಿಂಪಲ್ ಬಳೆಯಿಂದ ಎಷ್ಟೆಲ್ಲ ಡಿಸೈನ್ನ ನಾವು ವೆರೈಟಿಯಾಗಿ ಹಾಕೋಬೋದು. ಯಾರ್ಯಾರಿಗೆ ಐಡಿಯಾಸ್ ಇಲ್ಲ ಈ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೈ ಬಳೆ. ಇದನ್ನು ಹಾಕ್ಕೊಂಡು ತೋರಿಸ್ತೀನಿ. ಈ ಡಿಸೈನು ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನೂ. ಈ ಥರ ಡಿಸೈನಲ್ಲೂ ನೀವು ಟ್ರೈ ಮಾಡ್ಬೋದು. ನೋಡಿದ್ರ ಸಿಂಪಲ್ ಡಿಸೈನಿಂದ ಸಿಂಪಲ್ ಬಳೆಯಿಂದ ಎಷ್ಟೆಲ್ಲ, ಒಂದೇ ಒಂದು ಸಿಂಪಲ್ ಬಳೆಯಿಂದ ಎಷ್ಟೆಲ್ಲ ಡಿಸೈನ್ನ ಉಪಯೋಗಿಸ್ಕೊಂಡು ನಾವು ಟ್ರೈ ಮಾಡಿದ್ವಿ. ಹಾಗೆಯೇ ನೀವು ಸಹ ಈ ಥರ ಸಿಂಪಲ್ ಯಾವುದಾದ್ರೂ ಬಳೆಗಳಿದ್ದರೆ ಈ ಥರ ಡಿಸೈನಾಗಿ ನೀವು ಸಹ ವೇರ್ ಮಾಡ್ಬೋದು. ನಿಮಗೆ ಸಡನ್ನಾಗಿ ಈ ಥರ ಎಲ್ಲರೂ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಈ ಥರ. Thank you. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much.